ಒಂದು ಹಳ್ಳಿಯಲ್ಲಿ ಗಂಗಮ್ಮ ಎಂಬ ಬಡ ಮಹಿಳೆ ವಾಸವಿದ್ದಳು. ಗಂಡ ತೀರಿ ಹೋದ ಮೇಲೆ ಕೂಲಿ ಕೆಲಸ ಮಾಡಿ ಮಗ ರಾಮನನ್ನು ಕಷ್ಟಪಟ್ಟು ಓದಿಸುತ್ತಿದ್ದಳು. ಗಂಗಮ್ಮನ ಬಳಿ ಇದ್ದಿದ್ದು ಕೇವಲ ಎರಡು ಹಳೆಯ ಸೀರೆಗಳು ಮಾತ್ರ. ಅದರಲ್ಲಿ ಒಂದು ಸೀರೆಯು ಹೆಚ್ಚು ಹರಿದು ಹೋಗಿತ್ತು. ಆ ಸೀರೆಯನ್ನು ಸೂಜಿಯಿಂದ ಹೊಲೆದು ಹಾಕಿಕೊಳ್ಳುತ್ತಿದ್ದಳು. ಈ ರೀತಿ ಹಣವನ್ನು ಉಳಿಸಿಕೊಂಡು ತನ್ನ ಮಗನ ವಿದ್ಯಾಭ್ಯಾಸಕ್ಕಾಗಿ ಆ ಹಣವನ್ನು ಬಳಸುತ್ತಿದ್ದಳು. ಮಗನು ಅಮ್ಮನ ಈ ಸೀರೆಯನ್ನು ನೋಡಿ, ಅಮ್ಮ ನಿನಗೆ ಹೊಸ ಸೀರೆ ತರುತ್ತೇನೆ ಎಂದು ಮಗ ಹೇಳಿದಾಗಲೆಲ್ಲ, ನನಗೇಕೆ ಹೊಸದು, ನೀನು ಚೆನ್ನಾಗಿ ಓದಿ ದೊಡ್ಡ ಕೆಲಸಕ್ಕೆ ಸೇರಿದರೆ ಅಷ್ಟೇ ಸಾಕು ಎಂದು ನಗುತ್ತಿದ್ದಳು. ರಾಮನು ತನ್ನ ತಾಯಿಯ ಕಷ್ಟಗಳನ್ನು ನೋಡಿ ಚೆನ್ನಾಗಿ ಓದಿದನು. ನಂತರ ದೊಡ್ಡ ಕಂಪನಿ ಒಂದರಲ್ಲಿ ಕೆಲಸ ಸಿಕ್ಕಿತು. ಮಗನಿಗೆ ತಿಂಗಳ ಸಂಬಳ ಕೈಗೆ ಬಂದಾಗ ಅವನಿಗೆ ನೆನಪಾದುದು ಅಮ್ಮನ ಹರಿದ ಸೀರೆ ಮತ್ತು ಆಕೆಯ ಸವೆದ ಕೈಗಳು. ಕೂಡಲೇ ಬಟ್ಟೆ ಅಂಗಡಿಗೆ ಹೋಗಿ ಅಮ್ಮನಿಗೆ ಅತಿ ಸುಂದರವಾದ 4 ಸೀರೆಗಳನ್ನು ಖರೀದಿಸಿದನು. ಖರೀದಿಸಿದ ಸೀರೆಯನ್ನು ತೆಗೆದುಕೊಂಡು ರಾಮನು ಮನೆಗೆ ಹೋದನು. ತಾಯಿಯನ್ನು ನೋಡಿ ರಾಮನು ಕಾಲಿಗೆ ನಮಸ್ಕರಿಸಿ ತಂದಿದ್ದ ಸೀರೆ ಮತ್ತು ತನ್ನ ಉಳಿದ ಸಂಬಳವನ್ನು ತಾಯಿಗೆ ನೀಡಿದನು. ಇದರಿಂದ ತಾಯಿಗೆ ಕಣ್ಣಿನಲ್ಲಿ ಆನಂದದ ಕಣ್ಣೀರು ಸುರಿಸುತ್ತಾ, ನನಗೇಕೆ ಹೊಸ ಸೀರೆ ಎಂದಳು. ಆಗ ರಾಮನು, ಅಮ್ಮ ನೀನು ಇಷ್ಟು ಕಷ್ಟಪಟ್ಟು ಸಾಕಿ ನಿನಗಾಗಿ ನಾನು ಒಂದು ಸಣ್ಣ ಉಡುಗೊರೆ ಕೊಡುತ್ತಿದ್ದೇನೆ ಎಂದನು. ಆಗ ತಾಯಿ ಮಗನನ್ನು ತಬ್ಬಿಕೊಂಡು ಜಗವನ್ನೇ ಮರೆತಳು. ಈ ಕಥೆಯ ನೀತಿ, ಜಗತ್ತಿನಲ್ಲಿ ತಾಯಿಗೆ ಮಕ್ಕಳಿಗಿಂತ ಮಿಗಿಲಾದುದು ಯಾವುದೂ ಇಲ್ಲ. ತಾಯಿಯ ಬಗ್ಗೆ ಒಂದು ಗಾದೆಯನ್ನು ಹೇಳುವುದಾದರೆ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ ಎಂಬುದು. ಇದು ತಾಯಿ ಮತ್ತು ಮಗನಿಗೆ ಸಂಬಂಧಿಸಿದ ಒಂದು ಪುಟ್ಟ ಕಥೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.